ಗ್ಯಾಸ್ ಏಜೆನ್ಸಿಗಳದ್ದು ದುರಾಡಳಿತ ಅಂತಲೇ ಹೇಳ್ಬೋದು, ಇಲ್ಲ ಅವ್ರದ್ದು ದುರಾಡಳಿತನೋ ಇಲ್ಲ ನಮ್ಮದು ದುರ್ವಿಧಿನೋ ಜನಸಾಮಾನ್ಯರದ್ದು ನನಗಂತೂ ಗೊತ್ತಿಲ್ಲ. ಇತ್ತೀಚಿನ ದಿನಗಳಲ್ಲಿ ಗ್ಯಾಸ್ ಏಜೆನ್ಸಿಯವ್ರದ್ದು ಅವರ ಹಾವಳಿ ಜಾಸ್ತಿ ಆಗಿಬಿಟ್ಟಿದೆ. ಆ ಸಪ್ಲೈ ಕೊಡೋರಾಗಿರ್ಬೋದು, ಏಜೆನ್ಸಿ ಓನರ್ಸ್ಗಳಾಗಿರ್ಬೋದು, ಕಂಪ್ನಿಗಳು ತಂದಿರೋಂಥ ಕೆಲವೊಂದು ರೂಲ್ಸ್ಗಳಾಗಿರ್ಬೋದು, ಎಲ್ಲದರಿಂದನೂ ಸಫರ್ ಪಡ್ತಾ ಇರೋರು ಜನಸಾಮಾನ್ಯರು. ಇತ್ತೀಚಿನ ದಿನಗಳಲ್ಲಿ ಅಪ್ಗ್ರೇಡ್ ಆಗಬೇಕು, ಡಿಜಿಟಲ್ ಇಂಡಿಯಾ ಆಗಬೇಕು ಅಂತ ಒತ್ತು ನೀಡ್ತಿರೋಂಥ ಕೇಂದ್ರ ಸರ್ಕಾರ ಒಂದು ಕಡೆ ಆದರೆ, ಈ ರೀತಿ ಅವ್ಯವಹಾರಗಳೆಲ್ಲ ನಿಂತೋಗುತ್ತೆ. ಇವ್ರದ್ದು ಗ್ಯಾಸ್ ಸಿಲಿಂಡ್ರದ್ದಾಗಿರಲಿ, ಇನ್ನೊಂದು ಅಲ್ಲಿ ಹೆಚ್ಚಿಗೆ ಹಣ ಪಡೀತಿದ್ದಂತಹ ಏಜೆನ್ಸಿಗಳಿಗೆ ತೊಂದರೆ ಆಗ್ತಾಯಿದೆ. ಈ ನಿಟ್ಟಿನಲ್ಲಿ ನನ್ನ ಸ್ವಂತ ಅನುಭವ ಏನಾಗಿದೆ ಅಂತ ಅಂದರೆ, ವಾಟ್ಸಪ್ ಮುಖಾಂತರ ನಾವು ಗ್ಯಾಸ್ನ ಬುಕ್ ಮಾಡ್ತೀವಿ, ಇಂಡಿಯನ್ ಗ್ಯಾಸ್ ಬುಕ್ ಮಾಡಿದಂಥ ತದನಂತರದಲ್ಲಿ ನಾವು ಅಲ್ಲೇ ಆನ್ಲೈನ್ ಪೇಮೆಂಟ್ ಕೂಡ ಮಾಡ್ತೀವಿ. ಆನ್ಲೈನ್ ಪೇಮೆಂಟ್ ಮಾಡಿದ ಮೇಲಿಂದ ನಮಗೆ ತ್ರೀ ಡೇಸಲ್ಲಿ ಏನು ಸ್ಲಾಟ್ ರೆಡಿಯಾಗಿರುತ್ತೆ, ಆ ತ್ರೀ ಡೇಸ್ ಒಳಗಡೆ ಸಿಲಿಂಡ್ರ್ ಬರಬೇಕು. ತ್ರೀ ಡೇಸ್ ಹೋಗಿ ಫೈವ್ ಡೇಸ್ ಆದರೂ ಕೂಡ ಸಿಲಿಂಡ್ರು ಬಂದಿರಲ್ಲ. ನಾನು ಗ್ಯಾಸ್ ಏಜೆನ್ಸಿಗೆ ಕಾಲ್ ಮಾಡಿ, ಹಿಂಗೆ ಬುಕ್ ಮಾಡಿದ್ವಿ, ಇನ್ನೂ ಬಂದಿಲ್ಲ, ದಯವಿಟ್ಟು ಕಳಿಸ್ಕೊಡಿ, ನಮಗೆ ತೊಂದರೆ ಆಗ್ತಿದೆ ಅಂತ ಹೇಳಿದ್ದಕ್ಕೆ ಅವ್ರು ಕಳಿಸ್ಕೊಡ್ತಾರೆ. ಕಳಿಸ್ಕೊಟ್ಟಂಥ ಬಂದಂತಹ ವ್ಯಕ್ತಿ, ಅಂದರೆ ಪ್ರತಿ ಬಾರಿ ಅವರೇ ಬರೋದು, ಬಂದಂತಹ ವ್ಯಕ್ತಿ, ನೀವು ಆನ್ಲೈನಲ್ಲಿ ಬುಕ್ ಮಾಡಿದ್ದೀರಾ, ಕೊಡೋಕ್ಕೆ ಬರೋದಿಲ್ಲ ಅಂತ ಅಂದ್ಬಿಟ್ಟು ವಾಪಸ್ ತಗೊಂಬರೋಕ್ಕೆ ಅವರ ಆಫೀಸಿಂದ ಒಬ್ಬ ಮಹಿಳೆ ಕಾಲ್ ಮುಖಾಂತರ ಹೇಳ್ತಾರೆ. ಒ ಟಿ ಪಿ ಬಂದಿರಲಿಲ್ಲ, ಒ ಟಿ ಪಿ ಬಂದಿರಲಿಲ್ಲ, it's okay, ಅವರೇ ಒ ಟಿ ಪಿ ತಗೊಂಡ್ರು. ಒ ಟಿ ಪಿ ತಗೊಂಡ್ಮೇಲೆ ಕೊಡಿ ಅಂತ ಒಂದು ಸಲ ಹೇಳ್ತಾರೆ. ಆಮೇಲೆ ಆನ್ಲೈನಲ್ಲಿ ಬುಕ್ ಮಾಡಿದ್ದಾರೆ ಅವರು, ಕೊಡಬೇಡಿ, ನೀವು ವಾಪಸ್ ತಗೊಬನ್ನಿ, ಇಲ್ಲಾಂದರೆ ಹೆಚ್ಚಿಗೆ ದುಡ್ಡು ಕಟ್ಟಬೇಕು. ಏನಕ್ಕೆ ಹೆಚ್ಚಿಗೆ ದುಡ್ಡು ಕಟ್ಟಬೇಕು? ಯಾವ ಕಾನೂನಲ್ಲಿದೆ ಈ ಹೆಚ್ಚಿಗೆ ದುಡ್ಡು ಕಟ್ಟಬೇಕು ಅನ್ನೋದು? ಹಾಂ, ಈ ಈ ರೀತಿ ಗ್ಯಾಸ್ ಏಜೆನ್ಸಿಗಳು ಜನಸಾಮಾನ್ಯನ ಹೊಟ್ಟೆ ಉರಿಸ್ತಾ ಇದ್ದಾರೆ. ಸ್ನೇಹಿತರೆ, ಇವತ್ತು ನನಗಾಗಿರೋ ಅನುಭವನ ನಿಮ್ಮ ಮುಂದೆ ತೋರಿಸೋದಕ್ಕೆ ಖುದ್ದಾಗಿ ಗ್ಯಾಸ್ ಏಜೆನ್ಸಿ ಕರ್ಕೊಂಡೋಗ್ತೀನಿ. ಬನ್ನಿ, ಅಲ್ಲಿ ಏನೇನಾಗುತ್ತೆ ಅಂತ ನೋಡ್ಕೊಂಬರೋಣ.
ಆನ್ಲೈನಲ್ಲಿ ಗ್ಯಾಸ್ ಬುಕ್ ಮಾಡಿದ್ದೆ,
ಒಂದು ನಿಮಿಷ ನೋಡಿ.
ಡಿಲಿವರಿ ಕೊಡದೆ ವಾಪಸ್ ಬಂದಿದ್ದಾರೆ.
ಹಾಂ, ಅದು ಡಿ ಎಸ್ ಸಿ ನಂಬರ್ ಕೊಡಬೇಕು.
ಹಾಂ
ಇದು ಮೊಬೈಲ್ಗೆ ಮೆಸೇಜ್ ಬರುತ್ತೆ, ಡಿ ಎಸ್ ಸಿ ನಂಬರ್ ಕೊಡಬೇಕು ಅದು.
ಹಾಂ ಸರಿ, ಮೆಸೇಜ್ ಬರ್ತಲ್ಲ, ಈಗ ಏನು ಮಾಡೋದು ನಾವು?
ಮೊಬೈಲಲ್ಲಿ ಇದು ಮಾಡಿ ನೋಡಿ, ನಿಮ್ಮ ಮೊಬೈಲಲ್ಲಿ ಬಂದಿದೆ.
ಬಂದಿಲ್ಲ.
ಆನ್ಲೈನಲ್ಲಿ ಆರ್ಡರ್ ಮಾಡಿದರೆ ಇದು ಮಾಡಲ್ವಾ, ಡೆಲಿವರಿ ಮಾಡಲ್ವಾ?
ಎಲ್ಲರಿಗೂ ಇಂಡಿಯನ್ ಆಯಿಲ್ ಬಂದಿದೆ ಇವಾಗ. ಡಿ ಎಸ್ ಸಿ ನಂಬರ್ ಮೊಬೈಲಲ್ಲಿ ಬರುತ್ತೆ, ಆ ಮೊಬೈಲ್ ನಂಬರ್ ಕೊಟ್ಟರೆ ಅದು ಡೆಲಿವರಿ ಮಾಡಿ ಅಂತ ಹೇಳಿದ್ರು.
ಹ್ಞೂ ಓಕೆ, ಈಗ ಒ ಟಿ ಪಿ ಬರ್ತಾ ಇಲ್ವಲ್ಲ, ಅದೇನು ನಂಬರು, ಏನು ಮಾಡೋದು? ಡೆಲಿವರಿನೇ ಕೊಡದೆ ಇಲ್ಲಿ ಯಾರೋ ಗೊತ್ತಿಲ್ಲ, ಲೇಡೀಸ್ ಹೇಳಿದ್ದು ವಾಪಸ್ ತೊಗೊಂಬನ್ನಿ ಅಂತ.
ನಿಮ್ಮ ಮೊಬೈಲ್ ನಂಬರು?
ಆ್ಯಕ್ಚುಲಿ ಅವ್ರ ಬಗ್ಗೆ ನಾನು ಆಲ್ರೆಡಿ ಕಂಪ್ಲೇಂಟ್ ಮಾಡಿದ್ದೀನಿ. ಅವ್ರ ಮಾತೇ ಒಂಥರ ಆರೋಗೆಂಟಾಗಿ ಮಾತಾಡ್ತಾರೆ. ನಾನು ಅದನ್ನ ಲಾಸ್ಟ್ ಟೈಮು ಕಂಪ್ಲೇಂಟ್ ಮಾಡಿದ್ದೀನಿ.
ಅವ್ರು ಸ್ವಲ್ಪ ಜೋರು ಮಾತಾಡೋದು ಅಂದ್ರೆ ವಾಯ್ಸ್ ಜೋರು.
ಅಲ್ಲ, ಅದು ಅವ್ರ ಮನೇಲಿರಲಿ, ಬೇರೆ ಕಸ್ಟಮರ್ಸ್ ಜೊತೆ ಅಲ್ವಲ್ಲ. Then ಈ ಟೈಮಲ್ಲಿ ಬರೋಕ್ಕಾಗಲ್ಲ, ನಾವು ಒಂದು ಫೋನ್ ಮಾಡಿ ಅಟ್ಲೀಸ್ಟ್. ಎಲ್ಲರೂ ವರ್ಕಿಂಗ್ ಇರ್ತಾರೆ, ಈಗ ಯಾರೂ ಮನೇಲಿ ಕೂತಿರಲ್ಲ. ಅಟ್ಲೀಸ್ಟ್ ಒಂದು ಕಾಲು ಮಾಡಲ್ಲ. ಏನೋ ಅದೇನೋ ಮನೆ ಅಡ್ರೆಸ್ ಗೊತ್ತಿದ್ರೆ ಕಾಲ್ ಮಾಡಂಗಿಲ್ವಂತ, ಅದು ನಿಮ್ಮ ರೂಲ್ಸು.
ಬಟ್ ಅದೆಲ್ಲ ನೀವು ಇನ್ನೊಂದು ಮೇಡಮ್, ನೀವು ಬುಕ್ ಮಾಡ್ತಿಲ್ಲ, ಬುಕ್ ಮಾಡಿ ಮಾರನೇ ದಿನ ಮಾರ್ನಿಂಗ್ ಟೈಮ್ ಇಷ್ಟೊಂದು ಗಂಟೆ ಕಳಿಸಿದ್ರೆ ನಾವು ಹುಡುಗರಿಗೆ ಹೇಳ್ತೀವಿ, ಇಲ್ಲ ಆಫೀಸಿಗೆ ನೀವು ಮಾಡ್ಬಿಡ್ಬೇಕು.
ಹ್ಞೂ ಹ್ಞೂ
ನಾವೇನು ಮಾಡ್ತೀವಿ, ಬಿಲ್ ಹಂಗೆ ಇಟ್ಬಿಡ್ತೀವಿ. ಅವ್ರು ಇಲ್ಲಿ ಬಂದು ಟೈಮಿಂಗ್ಸ್ ಅಲ್ಲಿ ಇರಲ್ಲ ಇಲ್ಲ ಅಂತ ನಾವು ಇಲ್ಲೇ ಇಟ್ಬಿಡ್ತೀವಿ.
ಹ್ಞೂ
ನೀವು ಫೋನ್ ಮಾಡಿ ಹೇಳ್ಬೇಕು, ಬುಕ್ ಮಾಡಿ ಮಾರನೆಗೆ ನನಗೆ ಟೆನ್ ಓ ಕ್ಲಾಕ್ ಒಳಗಡೆ ಕಳಿಸಿದ್ರೆ ಅವಾಗ ಮಾರನೇ ದಿನ ಹೋಗ್ಬಿಡಿ.
ಇಲ್ಲ, ಇವತ್ತು ಅದನ್ನು ಹೇಳಿದ್ರಲ್ಲ ಅವರು, ನೀವು ಹೇಳಿದ ಟೈಮ್ ನಾವು ಕೊಡೋಕ್ಕಾಗಲ್ಲ ಅಂತ, ಎಕ್ಸ್ಟ್ರಾ ಪೇಮೆಂಟ್ ಮಾಡಬೇಕು ಅಂತ ಹೇಳಿದ್ರು.
ಅಲ್ಲಲ್ಲ, ನೀವು ನಮಗೆ ಆಫೀಸ್ ಅಲ್ಲಲ್ಲ, ನಮಗೆ ಆಫೀಸಿಗೆ ನೀವು ಮಾಡಿದ್ರೆ ನಾವು ಕಳಿಸ್ತೀವಿ, ಈಗ ಹಿಂಗೆ ಹತ್ತು ಗಂಟೆಗೆ ಹೋಗ್ಬೇಕು ಅಂತ
ಆ್ಯಕ್ಚುಲಿ ನಾನು ತರ್ಟೀನ್ ಇಯರ್ಸಿಂದ ಮಾಡ್ತಾಯಿದ್ದೀನಿ. ಮುಂಚೆ ಇದ್ದವ್ರು ಯಾರೂ ಈ ಥರ ಇರಲಿಲ್ಲ. ಡೆಲಿವರಿ ಪರ್ಸನ್ಸ್ ಕಿರಣ್ ಅವ್ರು ಇದ್ದಾಗಿಂದನೂ ನಮಗೆ ನಾವು ಯಾವ ಟೈಮಲ್ಲಿ ಹೇಳಿದ್ರು ತಂದು ಕೊಡ್ತಿದ್ರು. ಯಾವ ಟೈಮಲ್ಲಿ ಹೇಳಿದ್ರು ತಂದು ಕೊಡೋದು ಬೇಡ, ಅಟ್ಲೀಸ್ಟ್ ಒಂದು ಇಂಥ ಟೈಮ್ ಬರ್ತೀವಿ ಅಂತ ಒಂದು ಇನ್ಫಾರ್ಮ್ ಮಾಡಿದ್ರು ನಾವು ಏನಾದ್ರು ಅರೇಂಜ್ ಮಾಡ್ಬೋದು.
ಹೇಳ್ಬಿಟ್ಟು ನಾವು ಕಳಿಸ್ಕೊಡ್ತೀವಿ ಮೇಡಮ್. ಇಂಡಿಯನ್ ಆಯಿಲ್ಗೆ ಹೇಳ್ತೀವಿ ಈ ಥರ ಆಗಿದೆ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ನಾಳೆ ಕಳಿಸ್ಕೊಡ್ತೀವಿ ಮೇಡಮ್.
ಹ್ಞೂ ಹ್ಞೂ
ಎಕ್ಸ್ಟ್ರಾ ದುಡ್ಡು ಕಮ್ಮಿ.
ಅದೇ ಎಕ್ಸ್ಟ್ರಾ ದುಡ್ಡು ಕೇಳ್ತಾರೆ ಅವರು.
ಹಾಂ,
ನೀವು ಆಪ್ಷನ್ಸ್ ನೀವೇ ಕೊಡಬೇಕಲ್ವ? ಈಗ ವಾಟ್ಸಪ್ಪಲ್ಲಿ ನಾವು ಬುಕ್ ಮಾಡೋ ಆಪ್ಷನ್ ಏನು ಕೊಟ್ಟಿದ್ದೀರಾ ಮೆಸೇಜಲ್ಲಿ ಬರಲ್ಲ ಅಂದಮೇಲೆ?
ಯಾವುದು ಅಂದ್ರೆ ಇವಾಗ ಅದಕ್ಕೆ ನಾವು ಹೇಳಿ, ಇವಾಗ ಎಷ್ಟು ಜನ ವಾಟ್ಸಪ್ಪಲ್ಲಿ ಮಾಡ್ತಾ ಇದ್ರಲ್ಲ, ಅವ್ರಿಗೆ ಹೇಳಿದ್ವಿ ವಾಟ್ಸಪ್ಪಲ್ಲಿ ಮಾಡಿಬಿಡಿ, ನೀವು ಮೊಬೈಲಲ್ಲೇ ಮಾಡಿ.
ಹ್ಞೂ
ಮೊಬೈಲಲ್ಲಿ ಮಾಡಿದಾಗ ನಿಮ್ಗೆ ಮೆಸೇಜ್ ಬರುತ್ತೆ, D S C number, ಆ ನಂಬರ್ ಕೊಡಬೇಕು.
ಹ್ಞೂ
ಆಮೇಲೆ ಸೇಫ್ಟಿ ಚೆಕ್ ಎಲ್ಲ ಮಾಡ್ತಾರೆ, ಅದಕ್ಕೆ ಮೊಬೈಲ್ ಮೆಸೇಜ್ ಬಂದಾಗ ಅದು ಕೊಡಿ ಅಂತ ಹೇಳಿ
ಈಗ ವಾಟ್ಸಪ್ಪಲ್ಲಿ ಮಾಡಿದ್ದೀವಿ, ಬರ್ತಲ್ಲ, ಅದಕ್ಕೆ ಏನು ಮಾಡೋದು?
ಬರ್ತಾರೆ. ಇರಿ ನೋಡೋಣ, ಒಂದು ನಿಮಿಷ ಚೆಕ್ ಮಾಡ್ತೀನಿ. ಅದು ವಾಟ್ಸಪ್ಪಲ್ಲಿ ಮಾಡಿದ್ದೀರ ನೀವು, ಅದಕ್ಕೆ ನಿಮಗೆ ಮೆಸೇಜ್ ಬಂದಿಲ್ಲ.
ಹ್ಞೂ ಓಕೆ, ಅದಕ್ಕೆ ಏನು ಮಾಡಬೇಕೀಗ ನಾವು?
ಇರಿ ಒಂದು ನಿಮಿಷ ನೋಡ್ತೀನಿ, ಒಂದು ನಿಮಿಷ ನಿಮ್ಮ ಮೊಬೈಲ್ಗೆ ಮೆಸೇಜ್ ಬರುತ್ತೆ.
ಈಗ ರೆನ್ ಏಜೆನ್ಸಿ ಮೈಸೂರು ಇಲ್ಲಿನ ಸಿಬ್ಬಂದಿಯವರು ತುಂಬ ಆರೋಗೆಂಟಾಗಿ ಮಾತಾಡ್ತಾರೆ. ಮತ್ತು ಈ ಗ್ಯಾಸ್ ಏಜೆನ್ಸಿಗಳವರ ಪ್ರಭಾವ ಹೇಗಿದೆ ಅಂದರೆ, ರಾಜಕೀಯ ಪ್ರಭಾವ ಅತಿ ಹೆಚ್ಚಾಗಿರೋದ್ರಿಂದ ಅವ್ರು ಇಷ್ಟ ಬಂದಂಗೆ ಗ್ರಾಹಕರೊಂದಿಗೆ ನಡ್ಕೊತಾರೆ. ಏನು ಮೋದಿಯವರು ಡಿಜಿಟಲ್ ಇಂಡಿಯಾ ಅಂತ ಹೇಳಿದ್ರು, ಅದೆಲ್ಲ ಪುಸ್ತಕದಲ್ಲಿ, ಫೇಸ್ಬುಕ್ಕಲ್ಲಿ, ನ್ಯೂಸ್ಗಳಲ್ಲಿ ಐತೆ ಹೊರತು ಅದು ಇನ್ನೂ ಪ್ರಚಲಿತಕ್ಕೆ ಬಂದಿಲ್ಲ. ಈಗ ವಾಟ್ಸಪ್ಪಲ್ಲಿ ಅದು ಬುಕ್ ಮಾಡೋದಕ್ಕೆ ಅವಕಾಶ ಇದ್ದಂಥ ಸಂದರ್ಭದಲ್ಲಿ ಇವರು ವಾಟ್ಸಪ್ಪಿಂದ ಬುಕ್ ಮಾಡಿದ್ರೆ ನಾವು ಏನೋ ಸರ್ವಿಸ್ ಕೊಡಲ್ಲ, ನೀವು ಮಾಡಬೇಡಿ, ಆಮೇಲೆ ಅತಿ ಹೆಚ್ಚಿನ ದುಡ್ಡು ಕೊಡಿ, ನೀವು ಆನ್ಲೈನಲ್ಲಿ ಪೇಮೆಂಟ್ ಮಾಡಿದ್ದೀರಾ, ಹಂಗಾಗಿ ನಾವು ಕೊಡಲ್ಲ, ಈ ರೀತಿ ಎಲ್ಲ ಒಂದು ಉಡಾಫೆ ಉತ್ತರಗಳು ಬತ್ತೈತೆ. ಹಾಗಾಗಿದ್ರೆ ಇವ್ರು ಏನಕ್ಕೆ ಆ ಥರ ಆಪ್ಷನ್ ಬಿಡಬೇಕಿತ್ತು? ಅತಿ ಹೆಚ್ಚಿನಾಗಿ ಅಮೌಂಟ್ನ ಕೇಳೋದು ತಪ್ಪಲ್ವಾ?
ಗ್ಯಾಸ್ ಏಜೆನ್ಸಿಗಳು ಇದು ಎಲ್ಲ ಕಡೆ, ಈ ಕರ್ನಾಟಕ ಅಂತಲ್ಲ, ಇಡೀ ಇಂಡಿಯಾದಲ್ಲೇ ನಡೀತಾ ಇದೆ. ಈ ರೀತಿ ನಡೆಯೋದು ಅಕ್ಷಮ್ಯ ಅಪರಾಧ. ಈಗ ನಾನು ನಿಮ್ಮನ್ನ ಗ್ಯಾಸ್ ಏಜೆನ್ಸಿಗೆ ಕರ್ಕೊಂಡೋಗ್ತೀನಿ ಅಂತ ಹೇಳಿದ್ದೆ, ಹೋಗಿದ್ದೆ. ಅಲ್ಲಿ ಏನೋ ಒಂದು ವಿಡಿಯೋ ಮಾಡೋದಕ್ಕೆ ಬಿಡಲಿಲ್ಲ. ಆದರೂ ಕೂಡ ಸ್ವಲ್ಪ ಕದ್ದು ಮುಚ್ಚಿ ಒಂದು ಇಪ್ಪತ್ತು ಮೂವತ್ತು ಸೆಕೆಂಡ್ ಅಷ್ಟು ವಿಡಿಯೋ ಆಗಿರ್ಬೋದು ಅಷ್ಟೇ. ಅದು ಬಿಟ್ಟರೆ ವಿಡಿಯೋ ಮಾಡೋಕ್ಕೆ ಬಿಡಲಿಲ್ಲ. ಸೆಕ್ಯೂರಿಟಿಗಳು ನಮಗೆ ತೊಂದರೆ ಆಗುತ್ತೆ, ನೀವು ಮಾಡಬಾರ್ದಿಲ್ಲಿ ಅಂತ ಅಂದ್ಬಿಟ್ಟು ನಮಗೆ ಅವಕಾಶ ಮಾಡಿಕೊಡ್ಲಿಲ್ಲ. ಯಾಕೆ ನಾವು ನಿಜ ಕೇಳ್ತಾ ಇದ್ದೀವಿ, ಸತ್ಯ ಹೇಳ್ತಾ ಇದ್ದೀವಿ ಅಂತ ಅಂದಮೇಲೆ ಏನಕ್ಕೆ ಅವ್ರು ನಮಗೆ ವಿಡಿಯೋ ಮಾಡಿಕೊಡೋಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ ಅನ್ನೋದು ಇಲ್ಲೇ ತಾವೆಲ್ಲ ಗಮನಿಸ್ಬೋದು. ಯಾಕಂದರೆ ಅಲ್ಲಿ ತುಂಬ ಹೊತ್ತು ಮಾತುಕತೆ ಆಯಿತು. ಇಲ್ಲ, ನೀವು ಈ ರೀತಿ ಮಾಡೋದೆಲ್ಲ ತಪ್ಪು, ಈಗೆಲ್ಲ ಮಾಡಬೇಡಿ, ಜನಸಾಮಾನ್ಯರ ಹತ್ರ ಅತಿ ಹೆಚ್ಚಿಗೆ ದುಡ್ಡು ಕೇಳಬೇಡಿ ಅಂತ ಅಂದಿದ್ದಕ್ಕೆಲ್ಲ ಅವ್ರಿಗೆಲ್ಲ ತುಂಬ ಪಾಪ ಮುಜುಗರ ಆಯಿತು. ನಮಗೆ ಬೇರೆ ರೀತಿಲಿ ಅಟ್ಯಾಕ್ಗಳು, ಅಂದರೆ ದೈಹಿಕವಾಗಲ್ಲ, ಮಾತಿನ ಭರಾಟೆಗಳು ತುಂಬಾ ನಡೆದ್ವು. ಅದನ್ನೆಲ್ಲ ತೋರ್ಸೋಕ್ಕಾಗಲಿಲ್ಲ ಈ ವಿಡಿಯೋದಲ್ಲಿ ಅನ್ನೋದು ತುಂಬ ಬೇಜಾರಿದೆ. ನಾವು ಅಲ್ಲಿ ಸೇಲ್ಸ್ ಆಫೀಸರ್ ನಂಬರ್ ಕೇಳಿದ್ವಿ. ಏನಂತ ಅಂದರೆ, ಇಲ್ಲಿ ಏರಿಯಾದಲ್ಲಿ ಯಾರ್ಯಾರು ಸೇಲ್ಸ್ ಆಫೀಸರ್ಗಳಿರ್ತಾರೆ, ಆ ಏಜೆನ್ಸಿಗೆ ಯಾರು ಮುಖ್ಯಸ್ಥರಿರ್ತಾರೆ, ಅವ್ರ ನಂಬರ್ ಕೊಡಿ ಅಂತ ಕೇಳಿದ್ವಿ. ಯಾರ್ದು ಕೂಡ ಅವ್ರ ನಂಬರ್ ಕೊಡಲಿಲ್ಲ. ಅಲ್ಲಿನ ಸಿಬ್ಬಂದಿಗಳು ಅದನ್ನ ಕೊಡೋಕೆ ಬರೋದಿಲ್ಲ, ನಮಗೆ ಕೊಡೋದಿಲ್ಲ ಅಂತ ಅಂದರು. ಆಯಿತು, ನಾವು ಕಂಪ್ಲೇಂಟ್ ಮಾಡ್ತೀವಿ, ನೀವು ಈಗೆಲ್ಲ ಮಾಡಿದ್ರೆ I O C complaint ಮಾಡ್ತೀವಿ ಅಂದರೆ I O ಸಿಗೆ ಅಲ್ಲದೆ ಹೋದರೆ ಯಾವನ್ಗಾರು ಮಾಡ್ಕೊಳ್ಳಿ ಅನ್ನೋ ರೀತಿಗೆ ಮಾತಾಡಿದ್ರು. I O C ಅಂದರೆ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್. ಇವ್ರಿಗೆಲ್ಲ ಹೆಡ್ ಆದಂಥವ್ರು ಇಂಡಿಯನ್ ಆಯಿಲ್ ಕಾರ್ಪೊರೇಷನ್. ಈ ರೀತಿ ಎಲ್ಲ ತೊಂದರೆ ಆಗ್ತಾ ಇದೆ ಅಂದ್ಬಿಟ್ಟು ಕಸ್ಟಮರ್ ಕೇರಿಗೆ ಕಾಲ್ ಮಾಡೋಣ ಅಂತ ಮಾಡಿದೆ. ಕಾಲ್ ಮಾಡಿದ್ರೆ ವಿಪರ್ಯಾಸ ಅಂದರೆ ಅವರು ಕನ್ನಡ ಬರಲ್ಲ, ನಮ್ಗೆ ಹಿಂದಿ ಬರಲ್ಲ, ಇಂಗ್ಲೀಷು ಸರಿಯಾಗಿ ಬರಲ್ಲ. ನಾವು ಬಟ್ಲರ್ ಇಂಗ್ಲೀಷಲ್ಲಿ ಆದಷ್ಟು ಮಾತಾಡಿಕೊಂಡು ಅಲ್ಲಿನ ಕಸ್ಟಮರ್ ಕೇರ್ ಅವ್ರ ಜೊತೆ ಮಾತಾಡಿದ್ವಿ. ಅವರು ಕಂಪ್ಲೇಂಟ್ ರೈಸ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಕಂಪ್ಲೇಂಟ್ ರೈಸ್ ಮಾಡಿದ್ರು. ನಮಗೆ ಸೇಲ್ಸ್ ಆಫೀಸರ್ ನಂಬರ್ ಕೊಡಿ, ಈ ಏರಿಯಾ ಮ್ಯಾನೇಜರ್ ನಂಬರ್ ಕೊಡಿ, ನಾವು ಸಂಪರ್ಕಿಸ್ಬೇಕು ಅಂತ ಅಂದರೆ ಅದನ್ನು ಕೊಡೋಕ್ಕೆ ಬರೋದಿಲ್ಲ ಅಂತ ಅಂದರು. ಇಲ್ಲಿ ಕಸ್ಟಮರ್ ಕೇರಲ್ಲಿ ಕೇಳಿದ್ರೆ ಇಲ್ಲಿನ ಮುಖ್ಯಸ್ಥರು ನಂಬರ್ ಕೊಡಿ ಅಂದರೆ ಅದನ್ನು ಕೊಡಲ್ಲ. ಗ್ಯಾಸ್ ಏಜೆನ್ಸಿ ಓನರ್ ನಂಬರ್ ಕೊಡಿ ಅಂದರೆ ಅದನ್ನು ಕೊಡಲ್ಲ. ನಾವು ಗ್ಯಾಸ್ ಏಜೆನ್ಸಿಗೆ ಹೋಗಿ ಇಲ್ಲ ಕಂಪ್ನಿಯವ್ರ ನಂಬರ್ ಕೊಡಿ, ಇಲ್ಲ ನಿಮ್ಮ ಓನರ್ ನಂಬರ್ಗಳು ಕೊಡಿ ಅಂತ ಅಂದರೆ ಅವರು ಕೊಡಲ್ಲ. ನಾವು ಯಾರ ಹತ್ರ ಈ ನಂಬರ್ನ ಕಲೆಕ್ಟ್ ಮಾಡಬೇಕು ಅನ್ನೋದೇ ಒಂದು ದೊಡ್ಡ ಜಿಜ್ಞಾಸೆ ಆಗಿಬಿಟ್ಟಿದೆ. ಹಾಗಾಗಿ ವೀಕ್ಷಕರಿಗೆ ಯಾರು ಗೊತ್ತಿದ್ರೆ ದಯವಿಟ್ಟು ಮೈಸೂರು ಭಾಗದ ಏನು ಎಸ್ ಒ ಇದ್ದಾರೆ ಅವ್ರ ನಂಬರ್ ಏನಾದ್ರು ತಲುಪಿದ್ರೆ ನಮಗೆ ತಲುಪಿಸಿ ಅಂತ ದಯವಿಟ್ಟು ಈ ಮುಖಾಂತರ ಕೇಳ್ಕೊತೀವಿ. ನಾವು ಆನ್ಲೈನಲ್ಲಿ ಪೇಮೆಂಟ್ ಮಾಡಿದ್ದೀವಿ. ಸಿಲಿಂಡ್ರು ಮನೆ ಬಾಗ್ಲಿಗೆ ಬಂದಿರೋದನ್ನ ಆ ಇಂಡಿಯನ್ ಗ್ಯಾಸ್ ಏಜೆನ್ಸಿ ಅಲ್ಲಿ ಕೆಲಸ ಮಾಡ್ತೀರಾ ಅಂತ ಮಹಿಳೆ ವಾಪಸ್ ತಗೊಬನ್ನಿ, ಇಲ್ಲಾಂದರೆ ಹೆಚ್ಚಿಗೆ ದುಡ್ಡು ಕೊಡಿ ಅಂತ ಕೇಳ್ತಾರೆ. ಈ ಹೆಚ್ಚಿಗೆ ದುಡ್ಡು ಕೊಡಿ ಅಂತ ಅನ್ನೋದೇ ತಪ್ಪು. ಇಷ್ಟೆಲ್ಲ ಅವ್ಯವಹಾರ ನಡೀತಿದ್ರು ಇದ್ರ ಬಗ್ಗೆ ಒಂದು ಕಂಪ್ಲೇಂಟ್ ಮಾಡಬೇಕು ಅಂತ ಜನಸಾಮಾನ್ಯರು ಅಂದ್ಕೊಂಡ್ರು ಕೂಡ ಅದನ್ನ ಕಂಪ್ಲೇಂಟ್ ಕೊಡೋಕ್ಕೆ ಎಲ್ಲಿ ಯಾವ ಮಾರ್ಗದಲ್ಲಿ ಕೊಡಬೇಕು ಅನ್ನೋದು ತಿಳಿತಾ ಇಲ್ಲ.
ನಾನಂತೂ ಆನ್ಲೈನಲ್ಲಿ ಕಂಪ್ಲೇಂಟ್ ರಿಜಿಸ್ಟ್ರ್ ಮಾಡಿಸಿದ್ದೀನಿ, ಬಲವಂತ ಮಾಡಿ ನಂಬರ್ನು ತೊಗೊಂಡಿದ್ದೀನಿ. ಈಗ ನೆಕ್ಸ್ಟ್ ಏನಾಗುತ್ತೆ, ಆ ಕಂಪ್ಲೇಂಟು ನಾವು ಕೊಟ್ಟಿರೋಂಥ ಕಂಪ್ಲೇಂಟ್ ಮೇಲೆ ಏನು ಕ್ರಮ ಆಗುತ್ತೆ ಅನ್ನೋದನ್ನ ನಾವು ಕಾದು ನೋಡಬೇಕಾಗಿದೆ. ಭಾರತ ಸರ್ಕಾರದ ಮಾನ್ಯ ಪ್ರಧಾನಮಂತ್ರಿಯವರು ಡಿಜಿಟಲ್ ಇಂಡಿಯಾ ಮಾಡಬೇಕು, ಭಾರತನ ಮುನ್ನಡೆಸ್ಬೇಕು, ಎಲ್ಲ ಡಿಜಿಟಲೀಕರಣ ಮಾಡಬೇಕು ಅಂತ ಒಂದೆಡೆ ಅವರು ಪರಿಶ್ರಮ ಪಡ್ತಾ ಇದ್ರೆ, ಇಲ್ಲಿ ಇಲ್ಲಿ ಡಿಜಿಟಲ್ ಆಗ್ಬಿಟ್ರೆ ಎಲ್ಲಿ ಇವ್ರಿಗೆ ಬೊಕ್ಕಸಕ್ಕೆ ತೊಂದರೆ ಆಗುತ್ತೆ ಅಂತ ಏಜೆನ್ಸಿಗಳು ಇದನ್ನು ಮಾಡ್ತಾ ಇಲ್ಲ. ಆನ್ಲೈನಲ್ಲಿ ಬುಕ್ ಮಾಡೋದ್ರಿಂದ ಇವ್ರಿಗೆ ಏನು ಸಮಸ್ಯೆ, ಆನ್ಲೈನ್ ಪೇಮೆಂಟ್ ಆದರೆ ಏನು ಸಮಸ್ಯೆ ಅಂತ ನಿಜವಾಗ್ಲೂ ತಿಳಿತಾ ಇಲ್ಲ. ಇವ್ರಿಗೆ ಆನ್ಲೈನ್ ಪೇಮೆಂಟ್ ಆದರೆ ಇಲ್ಲಿ ಹೆಚ್ಚಿಗೆ ದುಡ್ಡು ಕೊಡಬೇಕಲ್ಲ, ಅದನ್ನ ಕೊಡುವ ಕೊಡೋಕ್ಕಾಗಲ್ಲ, ಪಡಿ ಈಸ್ಕೊಳ್ಳೋಕ್ಕಾಗಲ್ಲ. ಯಾಕೆಂದರೆ ಆನ್ಲೈನಲ್ಲಿ ಪೇಮೆಂಟ್ ಆದಮೇಲೆ ಮತ್ತೆ ಯಾಕೆ ಇನ್ನೊಂದು ಸಲ ದುಡ್ಡು ಕೊಡೋಕೆ ಹೋಗ್ತಾರೆ, ಆ ದುಡ್ಡನ್ನ ಕಡಿವಾಣ ಹಾಕ್ಬೋದು ಅಂತ ಗ್ರಾಹಕರು ಒಂದೆಡೆ ಪರದಾಡ್ತಾ ಇದ್ರೆ, ಇಲ್ಲಿ ಈ ಗ್ಯಾಸ್ ಏಜೆನ್ಸಿಗಳಿಗೆ ಸಪ್ಲೈಗೆ ಬರೋರು ಆ ದುಡ್ಡು ನಮಗೆ ನಿಂತೋಗುತ್ತಲ್ಲ ಅನ್ನೋ ಒಂದು ಹೊಟ್ಟೆ ಉರಿಗೆ ಆನ್ಲೈನಿಂದ ಬುಕ್ ಮಾಡಿದವ್ರಿಗೆ, ಆನ್ಲೈನ್ ಪೇಮೆಂಟ್ ಮಾಡಿದವ್ರಿಗೆ ಸರಿಯಾಗಿ ಸಪ್ಲೈಗಳು ಕೊಡ್ತಾ ಇಲ್ಲ. ಈ ರೀತಿ ಸುಮಾರು ಸಮಸ್ಯೆಗಳಾಗ್ತಾ ಇದೆ. ನಾನು ತುಂಬ ಕಡೆ ನಮ್ಮ ಸ್ನೇಹಿತ ವರ್ಗದಲ್ಲೂ ಕೂಡ ಇದನ್ನು ಸಮಸ್ಯೆ ಆಗಿರೋದನ್ನ ಕೇಳ್ಪಟ್ಟಿದ್ದೀನಿ. ಗ್ರಾಹಕರಿಗೆ ತೊಂದರೆ ಆದರೂ ದಯವಿಟ್ಟು ಕಂಪ್ಲೇಂಟ್ ಕೊಡಿ, ನಿಮ್ಮನ್ನ ಯಾರು ಏನೂ ಮಾಡೋಕ್ಕಾಗಲ್ಲ. ಇವರೆಲ್ಲ ಕ್ಷಣಿಕ ಮಾತ್ರಕ್ಕೆ ನಮಗೆ ತೊಂದರೆ ಕೊಡ್ಬೋದೇ ಹೊರತು ಪರ್ಮನೆಂಟಾಗಿ ಯಾರೂ ಕೊಡೋಕ್ಕಾಗಲ್ಲ. ಗ್ಯಾಸ್ ಅನ್ನೋದು ನಮ್ಮ ಮೂಲಭೂತ ಹಕ್ಕದು, ಯಾರಪ್ಪನ ಮನೆಯಿಂದನೂ ಕೊಡಲ್ಲ, ಅದು ನಮ್ಮ ಹಕ್ಕು. ನಮ್ಗೆ ಆಯ್ತಾ ಇರೋ ತೊಂದರೆನ ನಾವು ಕಂಪ್ಲೇಂಟ್ ಮಾಡಬೇಕು. ಮುಂದಿನ ದಿನಗಳಲ್ಲಿ ಅದು ಕ್ರಮ ಆಗಲಿಲ್ಲ ಅಂದರೆ ನ್ಯಾಯಾಲಯದಲ್ಲಾದರೂ ಸರಿ ಹೋರಾಟ ಮಾಡಿ ಅದನ್ನ ಜಯಿಸ್ತೀವಿ ಅನ್ನೋ ವಿಶ್ವಾಸ ಮತ್ತು ನ್ಯಾಯಾಂಗದ ಮೇಲೆ ನಮಗೆ ಇರೋ ವಿಶ್ವಾಸಕ್ಕೆ ನಾವು ಈ ಪ್ರಯತ್ನ ಪಡಬೇಕು, ಪಡ್ತೀವಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಏನಾರ ಮುಂದುವರೆದ್ರೆ, ಯಾವುದೇ ಏಜೆನ್ಸಿ ಆಗಿರ್ಬೋದು, ಮುಂದುವರೆದ್ರೆ ನಾವು ಇದ್ರ ಬಗ್ಗೆ ಗ್ರಾಹಕರ ವೇದಿಕೆಗೆ ಕಂಪ್ಲೇಂಟ್ ಕೊಟ್ಟು ಅಂಥವ್ರ ಮೇಲೆ ಕ್ರಮ ಆಗಬೇಕು, ಆ ರೀತಿ ನೋಡ್ಕೊಬೇಕು ಅಂತ ನಾನು ಈ ಮೂಲಕ ನಿಮಗೆಲ್ಲನೂ ತಿಳಿ ಹೇಳ್ತೀನಿ.